ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ ಈವ್ನಿಂಗ್ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಸ್ಪೆಷಲಾಗಿ ನಾವಿವತ್ತು ಒತ್ತು ಶಾವಿಗೆ ಮತ್ತು ಚಿಲಕವರೆಕಾಳು ಸಾಂಬಾರು ಮತ್ತು ಕಾಯಿ ರಸನ ಮಾಡ್ತಾಯಿದ್ದೀವಿ. ಸೊ ಹಾಗೆ ಒಂದು ವ್ಲಾಗ್ ಆಗುತ್ತೆ ಅಂತ ಹೇಳಿ ಇದನ್ನು ಶುರು ಮಾಡಿದ್ದೀನಿ. ಕಾಳನ್ನು ಬೆಳಗ್ಗೆ ತಾನೇ ತೊಗೊಂಡು ಬಂದಿದ್ದೆ, ಫ್ರೆಶ್ ಆಗಿತ್ತು ಅಂತ ಹೇಳಿ ಇದನ್ನು ಚಿಲುಕಿಸಿ ಈ ರೀತಿ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಊಟ ಮಾಡೋಷ್ಟ್ರೊಳಗಡೆ ಒಂದು 8:30 ಆಗುತ್ತೆ. ಸಾಂಬಾರೆಲ್ಲ ಮಾಡಿಟ್ಕೊಂಡ್ರೆ ನಿಧಾನವಾಗಿ ಶಾವಿಗೆನ ಮಾಡ್ಕೋಬಹುದು ಅಂತ ಹೇಳಿ ಮಸಾಲೆನ ಅರ್ದಿದ್ದೀನಿ. ಸ್ವಲ್ಪ ಸ್ಪೆಷಲಾಗಿ ಚಿಕನ್ ಸಾಂಬಾರು ಮಾಡೋದಕ್ಕೆ ಏನೆಲ್ಲ ಯೂಸ್ ಮಾಡ್ತೀವಿ ಆ ಒಂದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಇವತ್ತು ನಾನು ಚಿಲ್ಕವರೆಕಾಳು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಮೊಟ್ಟೆ ಯೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಗುರುವಾರ ಆಗಿರೋದ್ರಿಂದ ನಾವು ನಾನ್ ವೆಜ್ಜನ್ನು ತಿನ್ನೋದಿಲ್ಲ, ಹಾಗೆ ಮೊಟ್ಟೆನೂ ಕೂಡ ತಿನ್ನಲ್ಲ. ಸಾಂಬಾರೆಲ್ಲ ಮಾಡೋದಕ್ಕೆ ರೆಡಿ ಮಾಡಿ ಇಟ್ಟೆ. ಈ ಕಡೆ ರಾಗಿ ಹಿಟ್ಟು ಖಾಲಿ ಆಗಿತ್ತು ಅಂತ ಹೇಳಿ ನನ್ನ ಹಸ್ಬೆಂಡು ಇದನ್ನು ಮಿಲ್ ಮಾಡಿಸ್ಕೊಂಡು ಬಂದಿದ್ದರು. ಸೊ ಇವಾಗ ಇದನ್ನು ಫಿಲ್ಟರ್ ಮಾಡಿಕೊಂಡು, ಅಂದರೆ ಜರಡಿ ಇಟ್ಕೋಬೇಕು. ಯಾರಾದ್ರೂ ಮಿಲ್ ಮಾಡಿಸ್ಕೊಂಡು ಬಂದಂಥವ್ರು ಏನು ಮಾಡಬೇಕು ಅಂತ ಅಂದರೆ ಇದನ್ನು ಹಾಗೆ ಕಟ್ಟಿ ಇಡಬಾರ್ದು. ಅದ್ರ ಬಿಸಿಯಾಗಿರುತ್ತಲ್ವ ಹಿಟ್ಟು, ಬೆವ್ತು ಬಿಡುತ್ತೆ, ಆಮೇಲೆ ಹಾಗೆ ಗಂಟಾಗತ್ತೆ. ಸೊ ತಂದ ತಕ್ಷಣವೇ ಈ ರೀತಿಯಾಗಿ ಓಪನ್ ಮಾಡಿಡಬೇಕು. ಇದು ರೈಸದು ಚೀಲ ಆಗಿರೋದ್ರಿಂದ ಈ ಗಾಳಿ ಆಡೋದಿಲ್ಲ, ಹಾಗಾಗಿ ಹಂಗೆ ಇರುತ್ತೆ. ಸೊ ನೀವೇನಾದ್ರೂ ಯೂಸ್ ಮಾಡ್ತೀರಾ ಸಾಫ್ಟಾಗಿರೋ ಚೀಲಗಳು, ಅಂದರೆ ರಾಗಿ ಚೀಲಗಳು ಆ ಥರದನ್ನ ಯೂಸ್ ಮಾಡ್ತೀರಾ ಅಂದರೆ ತೆಗ್ದಿಡೋ ಅವಶ್ಯಕತೆ ಇಲ್ಲ, ಗಾಳಿ ಆಡುತ್ತೆ. ಇದರಲ್ಲಿ ಗಾಳಿ ಬರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಒದ್ದೆ ಥರ ಆಗಿಬಿಡತ್ತೆ. ಇವಾಗ ನನ್ನ ಮಗಳು ಕೂಡ ಇಲ್ಲಿ ಒಂದು ಬೆಲೂನ್ ತಗೊಂಡು ಆಟ ಆಡ್ತಾ ಇದ್ದಾಳೆ. ಮಲ್ಕೊಂಡ್ಬಿಟ್ಟಿದ್ಲು ಇವಳು. ಸಂಜೆ ಒಂದು 4:30 ಹಂಗೇನೋ ಮಲ್ಕೊಂಡು ಒಂದು 7:30 ಹಂಗೆ ಎದ್ದಿದ್ದಾಳೆ. ಸ್ವಲ್ಪ ಕೆಮ್ಮಾಗ್ಬಿಟ್ಟಿದೆ ಅವಳಿಗೆ, ತಣ್ಣೀರು ಕುಡಿದು ಕುಡಿದು ಕೆಮ್ಮು ಮಾಡ್ಕೊಂಡಿದ್ದಾಳೆ. ಬೆಲೂನ್ ಇತ್ತು ಅಂತ ಹೇಳಿ ಅದನ್ನು ಊದ್ಕೊಂಡು ಆಟ ಆಡ್ತೀನಿ ಅಂತ ಹೇಳಿ ಆಟ ಆಡ್ತಾ ಇದ್ದಾಳೆ. ಹೆವಿ ಟಾರ್ಚರ್ ಕೊಡ್ತಾಳೆ, ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ, ನಾನು ಟ್ರೈ ಮಾಡ್ತೀನಿ ಅಂತ ಬರ್ತಾನೆ ಇರ್ತಾಳೆ. ನಾನು ಸಾಂಬಾರೆಲ್ಲ ರೆಡಿ ಮಾಡಿ ಮುದ್ದೆನ ಅಂದರೆ ಹಸಿಟ್ಟನ್ನೆಲ್ಲ ಫಿಲ್ಟರ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ತಂಗಿ ಬಂದು ಬೇರೆ ಕೆಲಸಗಳನ್ನ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದಾಳೆ. ಮುದ್ದೆಗೆ ಅಂತ ಇಟ್ಟಿದ್ದಾಳೆ. ಇವಾಗ ಸ್ವಲ್ಪ ಅಕ್ಕಿ ಹಿಟ್ಟು ಇದೆ, ಅಕ್ಕಿ ಶಾವಿಗೆನ ಮಾಡಿ ಆಮೇಲೆ ರಾಗಿ ಶಾವಿಗೆನ ಮಾಡ್ತೀವಿ.
ಇವತ್ತು
ಯಾರ್ಯಾರು ಅಕ್ಕಿ ಶಾವಿಗೆ ರಾಗಿ ಶಾವಿಗೆಗೆ ಫೇವ್ರೇಟ್ ಇದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ.
ನೂಡಲ್ಸಾ ತಿಂತೀಯಾ? ತಿನ್ನಬೇಕು.
ಸೊ ಇವಾಗ ಚಕ್ಲಿ ಒರಳು ಏನಿರುತ್ತೆ ಅದರಲ್ಲೇ ಒತ್ತೋದು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ವೈಟ್ ತಿಂತೀಯಾ, ಬ್ಲ್ಯಾಕ್ ತಿಂತೀಯಾ? ವೈಟ್ ಕಲರ್ದ ಬ್ಲ್ಯಾಕ್ ಕಲರ್ದ?
ಇಲ್ಲೆಲ್ಲೂ ಇದು ಸಿಗಲ್ಲ ಅಲ್ವಾ ಶಾವಿಗೆ ಒರಳು, ಸೊ ಹಾಗಾಗಿ ಇದರಲ್ಲೇ ಒತ್ತಬೇಕು ಅಂತ ಹೇಳಿ.
ರೆಡ್ದು ಮಾಡೋಕ್ಕಾಗಲ್ಲ ಚಿನ್ನು, ವೈಟು ಇಲ್ಲ ಅಂದರೆ ಬ್ಲ್ಯಾಕ್ ಎರಡು ಅಷ್ಟೆ.
ಊರಲ್ಲಾದರೂ ನಮ್ಮ ಮನೆಯಲ್ಲಿ ಇದೆ. ಫುಲ್ ಖುಷಿಯಾಗಿ ಶಾವಿಗೆ ಒತ್ತದೆ ಅಂತ ಒಂದು ಎನರ್ಜಿಯಾಗಿ ಎನರ್ಜಿ ಬಾಯ್ಸ್ ಥರ ರೆಡಿ ಆಗಿಬಿಟ್ಟಿರ್ತೀವಿ.
ಕುತ್ಕೋ ಕುತ್ಕೋ, ಆಯಿತು ಕುತ್ಕೋ, ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ.
ಆದರೆ ಇಲ್ಲಿ ಒತ್ತೋಷ್ಟ್ರೊಳಗಡೆ ಯಮನ ಹಿಂಸೆನೇ ಅನ್ನೋ ಥರ ಆಗೋಯ್ತು.
ಕುತ್ಕೋ ಕೆಳಗಡೆ. ಉಪ್ಪಾಕಿಲ್ವಾ?
ಅಕ್ಕಿ ಹಿಟ್ಟಿಗೇನೋ ಬೇಗ ಬಂತು, ಆದರೆ ರಾಗಿ ಹಿಟ್ಟು ಮಾಡಬೇಕಿದ್ರಂತೂ ಹೆವಿ ಟಾರ್ಚರ್ ಅಂದರೆ ಟಾರ್ಚರು.
ದಯವಿಟ್ಟು ಈ ಉಪ್ಪಿನ ಚೇಂಜ್ ಮಾಡ್ಬಿಡ್ಯಾರಮ್ಮ.
ಆ ಹಿಟ್ಟು ಸ್ವಲ್ಪ ಬಿಸಿ ಇರೋ ಕಾರಣದಿಂದ ಏರ್ ಟೈಟ್ ಆಗಿಬಿಟ್ಟು ಸಿಕ್ಕಾಕೊಂಡ್ಬಿಡ್ತು.
ಯಾವ್ದಾರ ಉಪ್ಪು ಈ ಥರನ ಹಾಕ್ತಾರೆ.
ಒಂದು ಅರ್ಧ ಗಂಟೆ ಅದನ್ನು ತೆಗಿಯೋದಕ್ಕೆ ಕಷ್ಟಪಟ್ಟಿದ್ದೀವಿ.
ಇದನ್ನ ಹಾಕಕ್ಕೆ ಸಿಟ್ಟು ಬರುತ್ತೆ.
ಇಬ್ಬರೂ ಕೈ ಮಾಡ್ಕೊಂಡಿದ್ದೀವಿ. ವೀಡಿಯೋ ಮಾಡೋಕ್ಕೆ ಜನನೇ ಇಲ್ಲ, ಸೊ ಅದನ್ನು ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ.
ಹಿಂಗ ಹಾಕಕ್ಕೋ.
ಫುಲ್ ಟೆನ್ಷನ್ನು. ಹೇಗೇಗೋ ಮಾಡಿ ಅಕ್ಕಿ ಶಾವಿಗೆ ಅಂತೂ ಫುಲ್ ಫೈನಾಗಿ ಬಂತು. ರಾಗಿ ಶಾವಿಗೆ ಕೂಡ ಹಾಗೇ ಚೆನ್ನಾಗಿ ಬಂತು. ಆದರೆ ಸ್ವಲ್ಪ ಟೈಟಾಗಿ ಅದನ್ನು ಮುಚ್ಚಳ ಬಿಚ್ಚೋದಕ್ಕೆ ಕಷ್ಟ ಆಯಿತು. ಸ್ಟಾರ್ಟಿಂಗ್ ಇಲ್ಲಿ ನಾವು ಅಕ್ಕಿ ಶಾವಿಗೆನ ಮಾಡ್ತಾಯಿದ್ವಿ.
ಅವಳಿಗೆ ಆ ಥರದ್ದೆಲ್ಲ ಕಾಂಪಿಟೇಷನ್ ಇರಲ್ಲ, ಬರೀ ರೈಮ್ಸ್ ಹೇಳೋದು ಆ ಥರದ್ದು ಮಾತ್ರ ಇರುತ್ತೆ ಅಷ್ಟೆ.
ಹಿಟ್ಟು ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು ನನಗೆ ಇಷ್ಟ ಆಗುತ್ತೆ ಅಷ್ಟಕ್ಕೆ ಮಾಡಿದೆ. ಅವರೆಕಾಯಿ ಸೀಸನ್ ಮುಗಿಯೋಷ್ಟರೊಳಗಡೆ ಮತ್ತೊಂದು ಸಲ ಅಕ್ಕಿ ಹಿಟ್ಟನ್ನು ಮಾಡಿಸ್ಕೊಂಡು ಒಂದು ಭರ್ಜರಿ ಶಾವಿಗೆ ಊಟನ ನಿಮ್ಮ ಮುಂದೆ ಫುಲ್ ಡೀಟೇಲಾಗಿ ತೋರಿಸ್ತೀನಿ. ಸೊ ಇವಾಗ ಹೇಗೆ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ನಾರ್ಮಲಾಗಿ ಹೇಗೆ ಮುದ್ದೆ ಮಾಡ್ತೀವಿ ಅದೇ ಥರ ಮಾಡಿಕೊಂಡು ಈ ರೀತಿ ಚಕ್ಲಿ ಒಳಗೆ ಪೂರ್ತಿ ಚಿಕ್ಕದಿರುತ್ತೆ ಗೊತ್ತಾ ಬೆಲೆ, ಆ ಬೆಲೆನಲ್ಲಿ ಒತ್ತಿ, ದೊಡ್ಡ ಬೆಲೆನಲ್ಲಿ ಒತ್ತಿದ್ರೆ ಚೆನ್ನಾಗಿರೋದಿಲ್ಲ. ಸೊ ಈ ಒಂದು ಬೆಲೆನಲ್ಲಿ ನಾನು ಈ ರೀತಿಯಾಗಿ ಒತ್ಕೊಂಡೆ.
ಅದೇನು ಒಂದೇ ತಗೋತಾ ಇದೆಯಾ, ಉದ್ದಕ್ಕೆ ಗೊತ್ತಾ ಇದೆಯಾ? ಆ ಕಡೆಗೆ ಒಂದ್ಸತಿ ಹೋಗಿ ಈ ಕಡೆಗೆ ಒಂದ್ಸತಿ ಹೋಗು.
ತುಂಬಾ ಚೆನ್ನಾಗಿತ್ತು. ಶಾವಿಗೆನ ಕಾಯಿ ರಸದಲ್ಲಿ ತಿಂದರೆ ಚೆನ್ನಾಗಿರುತ್ತೆ.
ಸಾಕಷ್ಟೇ ಅಷ್ಟಕ್ಕೆ.
ಕೆಲವರು ಚಿಕನ್ ಸಾಂಬಾರಿಗೂ ಮಾಡ್ತಾರೆ, ಕೆಲವರು ಈ ರೀತಿ ಬೇಳೆಕಾಳು ಅವರೆಕಾಳು ಸಾಂಬಾರಿಗೂ ಕೂಡ ಮಾಡ್ತಾರೆ. ನಾವು ಎರಡೂ ಮಾಡ್ತೀವಿ. ನಮಗೆ ಕಾಯಿ ರಸದಲ್ಲಿ ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ನನ್ನ ತಂಗಿ ಇದರಲ್ಲಿ ಇದೇನು ಒಂದು ಒಬ್ರಿಗೂ ತಿನ್ನೋಕ್ಕೂ ಸಾಲಲ್ಲ, ಒಂದು ಫುಲ್ಲು ಕಂಪ್ಲೀಟ್ ಆದ್ರೂ ಅಂತ ಏನೇನೋ ಕಮೆಂಟ್ ಹೊಡಿತಾ ಇದ್ಲು.
ಸಾಕು. ಲೇ, ಇದ್ರೆಲ್ಲ ಅಪ್ಪರ ಕಂಡಂಗೆ ಕಾಣ್ತೈತೆ.
ದೊಡ್ಡ ಪಾತ್ರೆ ಇಡು, ಈ ಪಾತ್ರೆಗೆ ಇಟ್ಟಿದ್ಯಲ್ಲ ಹಾಗೆ ಹಿಂಗೆ ಅಂತ ಡೈಲಾಗ್ ಹೊಡಿತಿದ್ಲು. ಆದರೆ ಮಾಡೋಷ್ಟ್ರೊಳಗೆ ಗೊತ್ತಾಯಿತು ರಾಗಿ ಹಿಟ್ಟಿನ ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ತು.
ಮುಡಿಯೋದಕ್ಕಿಂತ ಇಷ್ಟಿಷ್ಟು ಚೆನ್ನಾಗಿತ್ತು ಅಂತಂದೆ ಅಷ್ಟೆ.
ಅಂದರೆ ನಮಗೆ ಒತ್ತೋದೇನು ಕಷ್ಟ ಅನ್ನಿಸ್ಲಿಲ್ಲ, ಇದು ಜಾಮ್ ಆಗಿಬಿಡ್ತು. ಚಕ್ಲಿ ಉರುಳೆ ಏನಿದೆ ಅದು ತುಂಬ ಬಿಸಿ ಇತ್ತಲ್ವ, ಹಾಗಾಗಿ ಇವಾಗ ಇದನ್ನು ತೆಗೆದು ಇನ್ನೊಂದು ಪ್ಲೇಟಿಗೆ ಜಸ್ಟ್ ಹಂಗೆ ಪಾಸ್ ಮಾಡಿಬಿಡೋದು.
ದೊಡ್ಡದಾಗಿದ್ರೆ ಇದಾ ಕೈಯಲ್ಲಿ ಹಂಗೆ ನೀನೇ ಒಂಚೂರು ಎತ್ತಿ ಕಡೆಗೆ ಹಾಕು, ನೆಕ್ಸ್ಟ್ ಇಂದ ನಾನು ಮಾಡ್ಕೊತೀನಿ. ಅದೇ ಇಲ್ಲಿಟ್ಟು ಚೀಲದ ಮ್ಯಾಕೆ.
ತುಂಬಾ ಚೆನ್ನಾಗಿ ಬಂತು. ಸ್ವಲ್ಪನೂ ಕೂಡ ಅಂಟು ಗಂಟು ಏನೂ ಇರಲಿಲ್ಲ, ಚೆನ್ನಾಗಿ ಬಂದಿತ್ತು.
ಪ್ಲೇಟಿಗೆ ಒತ್ಬಿಟ್ಟು ರೌಂಡು ಆಮೇಲೆ ಹಾಕಿಬೇಕಾಯ್ತು ಕಣೆ ಉದ್ದುದು.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಬೇಡ, ಇದ ಇಲ್ಲಿಗಿಟ್ಟು ಒಂದ್ ಕೈ ಮ್ಯಾಕೆ ಹಿಂಗೆ ಹಾಕು, ನಾನು ಇನ್ನು ನೆಕ್ಸ್ಟಿಂದ ಸರಿಯಾಗಿ ಇಟ್ಕೋತೀನಿ, ಹಾಕತೀನಿ ಹಂಗೆ ಹಾಕು.
ನಾನು ಮಗಳಿಗೆ ತಿನ್ನಿಸೋದಕ್ಕೆ ಶತ ಪ್ರಯತ್ನ ಮಾಡಿದ್ದೀನಿ, ಬಟ್ ಅವಳು ಒಂದು ಬುಕ್ಕು ತಿನ್ನಲೇ ಇಲ್ಲ. ಅವಳು ಹೊಸ ಟೇಸ್ಟನ್ನು ಯಾವುದನ್ನು ಕೂಡ ಇಷ್ಟಪಡೋದಿಲ್ಲ, ಹಾಗಾಗಿ ಅವಳು ತಿನ್ನಲಿಲ್ಲ.
ಅಷ್ಟೇ ಹಾಕು.
ನಾವಂತೂ ಎಂಜಾಯ್ ಮಾಡ್ಕೊಂಡು ತಿಂದ್ವಿ.
ಹಾಕು ಅಷ್ಟೇ.
ಇದಕ್ಕಿದ್ದ ಬೇಳೆಕಾಳು ಸಾಂಬಾರು, ರೈಸು ಮತ್ತು ಶಾವಿಗೆ ಹಾಗೆ ಕಾಯಿ ರಸ ಫುಲ್ಲು ತುಂಬಾ ಖುಷಿ ಆಯಿತು.
ಈಗ ಇನ್ನೊಂದು ಹೊತ್ತು. ಅಪ್ಪ ಜೇನು, ಸುಮ್ಮನಿರು ಜೇನು.
ಊರಲ್ಲಿ ಮಾಡ್ಕೊಂಡು ತಿಂದರೆ ಇನ್ನೂ ಖುಷಿ ಇರುತ್ತೆ, ಯಾಕಂದರೆ ಕಾಳು ಎಲ್ಲ ಊರಲ್ಲೇ ಬೆಳೆದಿರ್ತೀವಲ್ವ, ಅದು ಒಂಥರ ಮಜಾ ಕೊಡುತ್ತೆ.
ಅಲ್ಲಿ ನೂಡಲ್ಸ್ ಮಾಡೋದು ನೋಡ್ಕೋಬೇಕು ನೀನು. ಆಹಾ,
ಸೊ ಇದಂತೂ ಓಕೆ, ನಮಗೆ ಖುಷಿ ಆಯಿತು.
ಸುಮ್ಮನಿರಪ್ಪು.
ಸಿಟಿನಲ್ಲಿದ್ರೂ ಇದನ್ನು ನಾವು ಮಾಡ್ಕೊಂಡು ತಿಂತೀವಿ ಅಂತ ಹೇಳ್ಬಿಟ್ಟು ಹಾಗೆ ಇದನ್ನೆಲ್ಲ ಒತ್ತಿ ಇಟ್ಕೊಂಡು ಇದರಲ್ಲಿ ಒಂದು ನಾಲ್ಕು ಈ ಥರ ನಾಲ್ಕು ಲೈನ್ ಏನೋ ಆಯಿತು ಅಷ್ಟೇ ಶಾವಿಗೆ.
ಬೇಡ, ಉದ್ದುದಕ್ಕೆ ಒತ್ತು. ನಮ್ಮನೇಲಿ ಒಂದು ಬ್ಯಾಟ್ ಅಂತದಿತ್ತು ಗೊತ್ತಾ ನಿಂಗೆ? ಆ ಶಾವಿಗೆ ಹಿಡಿಯೋದು ಬ್ಯಾಟ್ ಅಂತದಿತ್ತು ಗೊತ್ತಾ?
ಮತ್ತೆ ಒಂದು ಸ್ವಲ್ಪ ಸಾಲ್ಟೇಜ್ ಆಗುತ್ತೆ ಅಂತ ಹೇಳಿ ರಾಗಿದು ಕೂಡ ಮಾಡ್ಕೊಂಡ್ವಿ.
ತಾನೇ.
ರಾಗಿದು ಮಾಡಿಕೊಂಡ್ರೆ ನನ್ನ ಹಸ್ಬೆಂಡ್ ಡೈಲಾಗ್, ನೀನೇನು ಮುದ್ದೆ ಮಾಡೋ ಬದಲು ಇದನ್ನು ಒತ್ತಿದ್ಯಾ ಅಷ್ಟೇ, ಕಲ್ಸ್ಕೊಂಡು ತಿಂತೀನಿ ಅಂತ ಹೇಳ್ಬಿಟ್ಟು ಆ ಶಾವಿಗೆನ ಕಲ್ಸ್ಕೊಂಡು ಇಟ್ಕೊಂಡ್ಬಿಟ್ಟು ಮುದ್ದೆ ಮುದ್ದೆ ತಿಂತಾರಲ್ಲ ಹಂಗೆ ಸಾಂಬಾರಲ್ಲಿ ತಿಂದರು.
ಆಮೇಲೆ ಆಮೇಲೆ ಪ್ಲೇಟಿಗೆ ತಟ್ಟೆಗೆ ಹಾಕಕ್ಕೆ ಶುರು ಮಾಡಿದ್ದು ನಾವು. ಏನೋ ಬ್ಯಾಟ್ ಅಂತದಿತ್ತ? ಈ ಶಾವ್ಗೆ ಹಿಡಿಯೋದ್ ನೋಡಿಲ್ಲ ಕಣೆ ನಾನು.
ಅಕ್ಕಿ ಶಾವಿಗೆ ಮಾತ್ರ ನೀಟಾಗಿ ತಿಂದರು.
ಇನ್ನೇನು ಒತ್ತೋದು ಮಾತ್ರ ನೋಡಿದ್ದ, ಉದ್ದಕ್ಕಿತ್ತು ಬ್ಯಾಟ್ ಥರ, ಹಿಂಗೆ ಹೋಗಿ ಹಿಂಗೆ ಹಿಂಗೆ ಬರೋ ಥರ ಇತ್ತು.
ಅವರು ರಾಗಿ ಶಾವಿಗೆ ತಿನ್ನಲ್ವಂತೆ, ನಾವು ಮಾತ್ರ ರಾಗಿ ಶಾವಿಗೆನೇ ತಿನ್ನೋದು, ಅಕ್ಕಿ ಶಾವಿಗೆನ ಜಾಸ್ತಿ ತಿಂತಿರಲಿಲ್ಲ. ಹೆಂಗೋ ನಮ್ಮ ಪುಣ್ಯಕ್ಕೆ ಬೈಸ್ಕೊಳ್ಳೋ ಕಾಂಪಿಟೇಷನಿಂದ ಹೊರಗಡೆ ಬಿದ್ದು ಅಕ್ಕಿ ಶಾವಿಗೆನೂ ಮಾಡಿಬಿಟ್ಟಿದ್ವಿ, ತಿನ್ಕೊಂಡ್ರು.
ಏನ?
ಆಮೇಲೆ ಇದು ಇವಾಗ ಈಗ ಅಕ್ಕಿ ಶಾವಿಗೆಯಿಂದ ರಾಗಿ ಶಾವಿಗೆಗೆ ಶಿಫ್ಟ್ ಆಗಿದ್ದೀವಿ.
ನಡೆ ಬಿಸಿಲಿರಲಿ
ಮತ್ತೆ ಮುದ್ದೆನ ಮಾಡಿಟ್ಕೊಂಡು ಅದನ್ನು ಒತ್ತುತ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಒಂದು ಸಲ ಒತ್ತಾಯಿತು, ಇನ್ನೊಂದು ಸಲ ಒತ್ತೋಷ್ಟ್ರೊಳಗೆ ಅಬ್ಬಾ ಸಾಕು ಆಗಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ದೊಡ್ಡ ಬಿಲ್ಲೆ ಇತ್ತು ಅಂತ ಹೇಳಿ ಅದನ್ನು ಹಾಕ್ಕೊಂಡ್ವಿ. ಅದು ಒತ್ತಿದ್ರೆ ನೀವು ಫೈನಲಾಗಿ ತೋರಿಸ್ತೀನಿ ಎಷ್ಟು ದಪ್ಪ ದಪ್ಪ ಬಂದಿತ್ತು ಅಂತ ಹೇಳಿ. ನನ್ನ ತಂಗಿ ಅಂತೂ ಫುಲ್ ನಗ್ತಿದ್ಲು, ನಾನು ಅದನ್ನು ತಿನ್ನಲ್ಲ, ನೀನು ಬೇಕಿದ್ರೆ ತಿನ್ನು ಅಂತ ಹೇಳ್ಬಿಟ್ಟು. ಎಲ್ಲರೂ ಸ್ವಲ್ಪ ಸ್ವಲ್ಪ ತಿನ್ನಬೇಕು ಅಂತ ಹೇಳಿ ನಾನು ಜಗಳ ಮಾಡ್ತಿದ್ದೆ.
ಸ್ವಚ್ಛ ಬಿಳುಪಿನಂತೆ.
ಆಮೇಲೆ ಇಲ್ಲ, ನಾನು ಸಣ್ಣದೇ ತಿನ್ನೋದು ಅಂತ ಅವಳು ಜಗಳ ಮಾಡ್ತಿದ್ಲು. ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ರೆ ಅದನ್ನೆಲ್ಲ ಕೆಲ್ಸ್ಕೊಂಡು ಮುದ್ದೆ ಥರ ತಿನ್ಕೊಂಡ್ಬಿಟ್ರು.
ಅದು ದಪ್ಪದಾಗಿದ್ರೆ ಜಾಸ್ತಿ ಬರೋದು, ಚಿಕ್ಕದಲ್ವ ಇದು, ಅದಕ್ಕೆ ಜಾಸ್ತಿ ಇದಾಗಲ್ಲ.
ಆಮೇಲೆ ಅಕ್ಕಿ ಶಾವಿಗೆ ಮಾತ್ರ ಇಷ್ಟಪಟ್ಕೊಂಡು ತಿನ್ಕೊಂಡ್ರು. ನೆಕ್ಸ್ಟ್ ಟೈಮ್ ನಾನು ಅಕ್ಕಿ ಶಾವಿಗೆ ಮಾಡ್ತೀನಿ, ಸೊ ತೋರಿಸ್ತೀನಿ ಆ ವೀಡಿಯೋ ಫುಲ್ಲು.
ಎಣ್ಣೆ ಹಾಕ್ಬೇಕು ಅಲ್ಲಿಗುವೆ.
ಇಲ್ಲಿ ಒಬ್ಬರು ವೀಡಿಯೋ ಮಾಡೋಕ್ಕೆ ಬೇಕಾಗಿತ್ತು, ಅವಳಿಗೂ ಸ್ವಲ್ಪ ಒಂದೊಂದು ಸಲ ಒತ್ತೋದಕ್ಕೆ ಆಗ್ತಾ ಇರಲಿಲ್ಲ, ಎಣ್ಣೆ ಹಚ್ಚೋದು ಅದೇನೇನೋ ಹೆಲ್ಪ್ ಕೇಳ್ತಾನೆ ಇದ್ಲು.
ಮುದ್ದೆ ಐತಲ್ಲ, ಅದಕ್ಕೆ ಹೆಂಗೆ ಬತ್ತೈತೆ ಕಣೆ.
ಸೊ ಕ್ಯಾಮ್ರಾ ಇಟ್ಕೊಳ್ಳೋದಕ್ಕೆ ಟ್ರೈಪೋಡಲ್ಲಿ ಹಾಕೋದಕ್ಕೆ ಆಗಲಿಲ್ಲ. ಅಲ್ಲಿ ನನ್ನ ಮಗಳು ಬೇರೆ ಇದ್ಲು, ಅವಳ ಹತ್ರ ಟ್ರೈಪೋಡಲ್ಲೆಲ್ಲ ಫೋನ್ ಹಾಕಿದ್ರೆ ಕತೆನೇ ಮುಗಿಸ್ಬಿಡ್ತಾಳೆ. ಸೊ ಹಂಗಾಗಿ ನಾವು ಇಲ್ಲಿ ಏನೇನೋ ಸಾಹಸ ಪ್ರಯತ್ನಗಳನ್ನ ಮಾಡಿಕೊಂಡು ಮಾಡಿದ್ವಿ.
100 ರೂಪಾಯಿ ಕಣೆ ಅವು ಮೂರು ಕಾಯಿ.
ಫೈನಲಿ ಔಟ್ಪುಟ್ ಚೆನ್ನಾಗಿ ಬಂದಿತ್ತು, ನಮಗೂ ಕೂಡ ಖುಷಿ ಆಯಿತು.
ಅದನ್ನೇ ಒಂದಿಷ್ಟು ಕೊಬ್ಬರಿನೂ ತರಿಸ್ಕೋಬೇಕು.
ಹಳ್ಳಿ ಜೀವನ ಶೈಲಿಗಳಲ್ಲಿ ಹೊಸ ಹೊಸ ತರಹದಂತಹ ಒಂದು ಅಡುಗೆಗಳನ್ನ ಮಾಡಿಕೊಂಡು ತಿಂತಾ ಇರ್ತೀವಿ. ನಮ್ಮ ಕಡೆ ಶಾವಿಗೆ ಒಂದು ಟ್ರೆಡಿಷ್ನಲ್ ಫುಡ್ ಅಂತಲೇ ಹೇಳ್ಬಹುದು.
ಚಂದನ ಚಂದಿನ ಕಬ್ಬಿನ ಚಂದನ ಗಾಯ ಎನ್ನ ನೀನು.
ಈ ರೀತಿ ಅವರೆಕಾಳು ಸೀಸನಲ್ಲಿ ಹೆಚ್ಚಾಗಿ ಮಾಡ್ಕೊಂಡು ತಿಂತೀವಿ. ಕೆಲವರು ಚಿಕನಿಗೆ ಮಾಡ್ಕೊಂಡು ತಿಂತಾರೆ. ನಾವು ಚಿಕನಿಗೆ ಮಾಡಲ್ಲ ಜಾಸ್ತಿ, ಅವರೆಕಾಳು ಸಾಂಬಾರಿಗಷ್ಟೇ ಮಾಡೋದು. ನೀವು ಯಾವ ಒಂದು ಸಾಂಬಾರಲ್ಲಿ ಶಾವಿಗೆ ತಿನ್ನೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನೋಡ್ತಾ ಇರಿ, ಆ ಚಕ್ಲಿ ಒರಳಂತೂ ಅದ್ರ ಕತೆನೇ ಬೇಡಪ್ಪ ಅನ್ನೋ ಥರ ರೇಂಜಿಗೆ ಮಾಡಿಬಿಟ್ಟಿದ್ವಿ. ಮುದ್ದೆ ಕೈಯಲ್ಲೇ ಮುಟ್ಟೋದು. ಆ ಶಾವಿಗೆ ಒರಳಾದರೆ ಅದು ತೆಗ್ದಿಂಗೆ ಹಾಕೋದಿರುತ್ತಲ್ಲ, ಅದು ಏನು ಇಟ್ಕೊಳ್ಳೋದೇ ಇಲ್ಲ, ಆರಾಮಾಗಿ ಒತ್ಬೋದಷ್ಟೇ. ನಾವಂತೂ ಚಿಕ್ಕವರಿದ್ದಾಗ ಶಾವಿಗೆ ಮಾಡ್ತಾರೆ ಅಂದರೆ ತಿನ್ನೋದಕ್ಕಿಂತ ಹೆಚ್ಚಾಗಿ ಶಾವಿಗೆ ಒತ್ತೋದಕ್ಕೆ ರೆಡಿ ಆಗ್ತಾಯಿದ್ವಿ.
ತೀರ ಜಾಸ್ತಿ ತಿರುಗಿಸ್ಬಿಡ, ಆಮೇಲೆ ಓಪನ್ ಮಾಡೋಕ್ಕಾಗಲ್ಲ.
ಇದ್ರಲ್ಲಿ ಮಾಡೋದು ಒಂದು ಸ್ವಲ್ಪ ಮಟ್ಟಿಗೆ ಕಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜಾಸ್ತಿ ಒಂದೇ ಸಲ ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಬರುತ್ತೆ. ಆಮೇಲೆ ಮತ್ತೆ ಇನ್ನೊಂದು ದೊಡ್ಡದ್ರಲ್ಲಿ ಮಾಡ್ತೀವಿ ಅಂತ ಹೋದರೆ ತುಂಬ ದೊಡ್ಡದಾಗಿ ಬರುತ್ತೆ, ಅದು ತಿನ್ನೋದಕ್ಕೂ ಅಷ್ಟು ಮನಸ್ಸೇ ಬರಲ್ಲ ಅನಿಸುತ್ತೆ, ಹಾಗಾಗುತ್ತೆ.
ಹ್ಞೂ ಬಿಡು.
ಸೊ ನಾವು ಫೈನಲಾಗಿ ಮಾಡ್ಕೊಂಡು ತಿಂದಿದ್ದೀವಿ, ನೋಡ್ತಾ ಇರ್ಬೋದು. ನನ್ನ ತಂಗಿ ಮಧ್ಯದಲ್ಲಿ ಬೇರೆ ಕಮೆಂಟ್ ಪಾಸ್ ಮಾಡ್ತಾಯಿದ್ಲು, ಈ ಸಲ ಓಪನ್ ಆಗುತ್ತೆ, ಈ ಸಲ ಓಪನ್ ಆಗಲ್ಲ ನೋಡು ಅಂತ ಹೇಳ್ಬಿಟ್ಟು. ಅದು ಮುದ್ದೆ ಕೈಯಲ್ಲೆಲ್ಲ ನೀರೇ ಆಗಿರುತ್ತಲ್ಲ, ಅಂಟುತ್ತಾ ಇತ್ತು. ಅಲ್ಲಿ ಲಿಡ್ ಕ್ಲೋಸ್ ಮಾಡೋದಕ್ಕೂ ಸ್ವಲ್ಪ ಕಷ್ಟ ಆಗ್ತಿತ್ತು. ನನ್ನ ಮಗಳು ಬೇರೆ ಇದರಲ್ಲಿ ಕೊರಸ್ಕೊಡ್ತಾ ಇದ್ಲು, ಇದೇ ನಿಂಗಿದೆ, ಇದು ನೂಡಲ್ಸ್ ಎಲ್ಲ, ನಾನು ಬ್ಲ್ಯಾಕ್ ನೂಡಲ್ಸ್ ತಿಂತೀನಿ ಅಂತ ಅಂದ್ಲು.
ಹ್ಞೂ ಬಿಡು, ಇದು ಓಪನ್ ಆಗುತ್ತೆ. ನಾನೇ ಬೆಟರ್ ನಿನಗಿನ್ನ.
ನಾನು ಫುಲ್ ಖುಷಿಯಾಗಿದ್ದೆ, ನನ್ನ ಮಗಳು ರಾಗಿದೇ ತಿಂತಾಳೆ ಅಂತ ಹೇಳ್ಬಿಟ್ಟು.
ನಾನೇನು ನಿನ್ನ ಸಾಂಬಾರು ತಿರುಗಿಸಿ ರಂಜಿತಾ, ಸಾಂಬಾರು ತಿರುಗಿಸು ಒಂಚೂರು ಹಂಗೆ
ಆಮೇಲೆ ರಾಗಿ ತಿನ್ನಿಸ್ದಾಗಲೇ ಗೊತ್ತಾಗಿದ್ದು ಅವಳ ಅವತಾರಗಳು, ಅವಳು ಏನೂ ತಿಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸಾಂಬಾರು ರೆಡಿಯಾಗಿದೆ.
ಎತ್ತು.
ನಾನು ಒಂದು ಚಿಕನ್ ಸಾಂಬಾರು ರೇಂಜಿಗೆ ಮಾಡಿಬಿಟ್ಟಿದ್ದೀನಿ.
ಹ್ಞೂ
ಚೆನ್ನಾಗಿತ್ತು ಸಾಂಬಾರು ಮಾತ್ರ, ಫುಲ್ ಫೈನು, ಖುಷಿ ಖುಷಿಯಾಗಿ ಊಟ ಮಾಡ್ದು. ಇದು ನೋಡ್ತಾ ಇದ್ದೀರಲ್ವಾ, ಈ ಕಡೆ ದಪ್ಪಗಿದೆ ಅಲ್ವಾ, ನನ್ನ ತಂಗಿ ಇದಕ್ಕೆ ಕಾಂಪಿಟೇಷನ್ ಕೊಟ್ಟಿದ್ದು, ನಾನು ತಿನ್ನಲ್ಲ ಅದನ್ನ ಅಂತ, ನಾನೆಲ್ಲರೂ ತಿನ್ನಬೇಕು ಅಂತ ಹೇಳಿ.
ಯಾಕೆ ತೋರಿಸ್ಬೇಡ
ಇದು ನೋಡಿದ್ರೆ ಕಾಯಿ ರಸ, ಅಂದರೆ ಇವಾಗ ಶೀತ ಅಲ್ವಾ, ತೆಂಗಿನಕಾಯಿ ಫ್ರಿಜ್ಜಲ್ಲಿರೋ ಕಾರಣ ಇದು ಇದಾಗ್ಬಿಟ್ಟಿದೆ, ಎಂಥ ಒಂಥರ ಫ್ರೀಸ್ ಆಗಿಬಿಟ್ಟಿದೆ.
ಏ ಅದೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ ಕಣೆ. ಏ ಸಕ್ಕರೆ ಯಾಕೆ
ಸೊ ಇದು ನಮ್ಮ ಶಾವಿಗೆಯ ವ್ಲಾಗ್ ಹೇಗಿತ್ತು ಕಮೆಂಟ್ ಮಾಡಿ.
ಮತ್ತಾಕಿದ್ಯಾ? ಏ.